ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಕಾರ್ಯದರ್ಶಿಗಳಾದ ಶ್ರೀ ಅರವಿಂದ ಹಾಗರಗಿ ಸಾಹೇಬ್ರ ನೇತೃತ್ವದಲ್ಲಿ ನಿವೃತ್ತಗೊಂಡ ಗೌರವಾನ್ವಿತ ಶ್ರೀ ಶಿವಾಜಿ ಅನಂತ್ ನಲವಡೆ ಸಾಹೇಬ್ರ ವಯೋನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭವನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ನ್ಯಾಯಾಧೀಶರುಗಳಾದ ಫೋಕ್ಸೋ ಮತ್ತು ಎಫ್ಟಿಎಸ್ಸಿ 1 ಕೋರ್ಟ್ ಗೌರವಾನ್ವಿತ ಶ್ರೀ ರಾಮನಾಯಕ್ ಸಾಹೇಬ್ರು ಹಾಗೂ 1ನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಸುಭಾಷ್ ಸಂಕದ್ ಸಾಹೇಬ್ರು ಹಾಗೂ ಶ್ರೀ ಡಿಜಿ ಬಿರಾದರ್, ಜಿಲ್ಲಾ ವಕೀಲ ಸಂಘದ ಅಧ್ಯಕ್ಷರು ವಿಜಯಪುರ ಹಾಗೂ ಹಿರಿಯ ಮತ್ತು ಕಿರಿಯ ಶ್ರೇಣಿಯ ನ್ಯಾಯಾಧೀಶರು ಹಾಜರಿದ್ದರು.
ಇವ್ರು ತಮಗೆ ತಗೊಂಡ್ರು ಹಾಜರಾಗಿದ್ದಾರೆ. ಅದು ಅವರು ಒಳ್ಳೆತನ ತೋರಿಸ್ತಾ ಇದ್ದಾರೆ. ಮತ್ತು ಭಾರತ ಇತಿಹಾಸದಲ್ಲಿ ದಕ್ಷಿಣ ಭಾರತದಲ್ಲಿ ತನ್ನ ಸ್ವಂತ ಬಲದಿಂದ ಒಂದು ಬಲಾಢ್ಯ ಸಾಮ್ರಾಜ್ಯ ಕಟ್ಟಿದ್ರಂದ್ರೆ ಶಿವಾಜಿ ಮಹಾರಾಜರು. ಅದೇ ರೀತಿ ಅಂದ್ರೆ ಕಾನೂನು ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡೋದಂದ್ರ ಶಿವಾಜಿ ಸಾಹೇಬ್ರೆ. ಯಾಕಂದ್ರೆ ಸಾಹೇಬ್ರ ಬಗ್ಗೆ ಬಹಳಷ್ಟು ಹೇಳ್ಬೇಕದ. ಗರಿಯು ಚಂದ, ಗಿರಿಯು ಚಂದ, ಅಂದ ಚಂದ, ನಮ್ಮ ವಿಜಯಪುರ ಡಿಸ್ಟ್ರಿಕ್ಟ್ಗೆ ಶಿವಾಜಿ ಸಾಹೇಬರೇ ಚಂದ. ಯಾಕಂದ್ರ ಸಮಯ ಬಹಳ ಕಡಿಮೆ ಇದೆ ರೀ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಪಶ್ಯಂತು ಮಾ ಕಚ್ಚದು ಕಭಾಗ್ಯ ಭವತೆ. ಓಂ ಶಾಂತಿ ಶಾಂತಿ ಶಾಂತಿ. ಸಾಹೇಬರಿಗೆ ಮುಂದಿನ ಜೀವನ ಏನ್ರಿ ಒಳ್ಳೇದಾಗ್ಲಿ, 100 ವರ್ಷ ಚಿರವಾಗಿ ಬಾಳಲಿ ಅಂತ ಆಶಿಸ್ತಾ ಇದ್ದೀನಿ. ಇವತ್ತು ಏನ್ರಿ ಜಿಲ್ಲಾ ಕಾನೂನು ಸೇವೆ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಅರವಿಂದ್ ಹಾಗೇರಿ ಸಾಹೇಬರು ಬಹಳ ಒಂದು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮ ನಿಭಾಯಿಸಿದ್ದಾರೆ. ಅವ್ರಿಗೆ ನಾನು ತುಂಬ ವಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಡಿ.ಜಿ. ಬಿರಾಜ್ ಸಾಹೇಬರು ಅವರು ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಶ್ರೀ ಉಸ್ಮಾನ್ ಬಾಷಾ ಅಲ್ಲೂರು ಜಂಟಿ ಕಾರ್ಯದರ್ಶಿಗಳು, ವಿಜಯಪುರ ವಕೀಲರ ಸಂಘ ಗೌರವಾನ್ವಿತ ಶ್ರೀ ಶಿವಾಜಿ ಅನಂತ ನಲವಡೆ ಸಾಹೇಬ್ರಿಗೆ ವಿಶೇಷವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಹಾಗೂ ಕಿರಿಯ ನ್ಯಾಯವಾದಿಗಳು ಇತರರು ಹಾಜರಿದ್ದರು.
ವಿದ್ಯಾ ದದಾತಿ ವಿನಯಂ, ವಿನಯಾದ್ ಯಾತಿ ಪಾತ್ರತಾಂ, ಪಾತ್ರವಾತ್ ಧನಾತ್ ಪ್ರೋತಿ, ಧನಾತ್ ಧರ್ಮಂ ತತಃ ಸುಖಂ. ವಿದ್ಯೆ ಇದ್ರೆ ವಿನಯತೆ ಇರ್ತದ್ರಿ, ವಿನಯತೆ ಇದ್ರೆ ಸಾಮರ್ಥ್ಯ ಇರ್ತದ, ಸಾಮರ್ಥ್ಯ ಇದ್ರೆ ಹಣ ಮತ್ತು ಧನ ಸುಖ ಎಲ್ಲ ಇರ್ತದ. ಇದೆಲ್ಲ ಏನ್ರಿ ನಮ್ಮ ಪ್ರಿನ್ಸಿಪಲ್ ಡಿಜೆ ಸಾಹೇಬ್ರ ಕಡೆ ಅದ್ರಿ. ನ ಅಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಿಕ್ರಮಾರ್ಜಿತ ಸತ್ವಸ್ಯ ಸತ್ಯಮೇವ ಮೃಗೇಂದ್ರ. ಕಾಡಿನಲ್ಲಿ ನಾವು ಸಿಂಹವನ್ನು ಯಾವುದೇ ಪಟ್ಟಾಭಿಷೇಕ ಮತ್ತು ರಾಜ್ಯಾಭಿಷೇಕ ಮಾಡೋಂಗಿಲ್ಲ. ಆದ್ರೆ ತನ್ನ ಸ್ವಂತ ಸಾಮರ್ಥ್ಯದ ಮೇಲೆ ಅದಕ್ಕೆ ಕಾಡಿನ ರಾಜನ ಕರೀತಾರ. ಅದೇ ರೀತಿಯಲ್ಲಿ ಸ್ವಂತ ಪ್ರಯತ್ನದ ಮೇಲೆ ಅವರು ವಕೀಲರಾದರು ಮತ್ತು ಜಡ್ಜ್ ಆದರು ಮತ್ತು ಯಶಸ್ವಿ ಸರ್ವಿಸ್ ಮಾಡಿದ್ದಾರೆ ಸರ್. ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳ ಊಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂತೋಷದಲ್ಲಿ, ಒಮ್ಮೆ ದುಃಖದಲ್ಲಿ ಬ್ರಹ್ಮಾನುಭವಿಯಾಗು ಮಂಕುತಿಮ್ಮ. ಸಾಹೇಬ್ರಂದ್ರೆ ನಾವು ವಕೀಲರು ಯಾರೇ ತಿರ್ಕೊಂಡ್ರ, ಜಡ್ಜಸ್ ಟೀಮ್ ತಗೊಂಡು ಅವರು ಕಂಡೋಲೆನ್ಸ್ ಮಾಡಿದ್ದಾರೆ. ಅಲ್ಲದೆ ಎಲ್ಲ ವಕೀಲರ ಮದುವೆಯಲ್ಲಿ, ಫಂಕ್ಷನ್ ಅಲ್ಲಿ ಹೂವಿನ ಬೊಕ್ಕೆ ತಗೊಂಡ್ರು ಹಾಜರಾಗಿದ್ದಾರೆ. ಅದು ಅವರು ಒಳ್ಳೆತನ ತೋರಿಸ್ತವ್ರೆ. ಮತ್ತು ಭಾರತ ಇತಿಹಾಸದಲ್ಲಿ, ದಕ್ಷಿಣ ಭಾರತದಲ್ಲಿ ತನ್ನ ಸ್ವಂತ ಬಲದಿಂದ ಒಂದು ಬಲಾಢ್ಯ ಸಾಮ್ರಾಜ್ಯ ಕಟ್ಟಿದ್ರು ಅಂದ್ರೆ ಶಿವಾಜಿ ಮಹಾರಾಜರು. ಅದೇ ರೀತಿ ಅಂದ್ರೆ ಕಾನೂನು ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದ್ರಂದ್ರೆ ಶಿವಾಜಿ ಸಾಹೇಬ್ರೆ.
ಇರ್ತಕ್ಕಂಥ ಮೇಡಮ್ ಅವರವರು ಸಹಿತ. ದಯವಿಟ್ಟು ಯಾರಾದರೂ ಸನ್ಮಾನಗೈಯುವವರು ಇದ್ದರೆ ಮುಂಚಿತವಾಗಿ ನನ್ನ ಹತ್ತಿರ ಹೆಸರು ಕೊಟ್ಟರೆ ಒಳ್ಳೆಯದಾಗುತ್ತದೆ.
ಓಕೆ, ಆಯ್ತು.